ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ಟೇಸ್ಟಿ ಹಾಗೂ ಹೆಲ್ದಿ ಆದಂತಹ ಪೂರಿ ಮಾಡ್ಕೊಳ್ಳೋದು ಹೇಗಂತೇಳಿ ನೋಡ್ಕೊಳ್ಳೋಣ. ಈ ಪೂರಿ ಸಾಗು, ಚಟ್ನಿ ಎಲ್ಲದಕ್ಕೂ ಸೆಟ್ ಆಗತ್ತೆ. ಈಗ ನಾನಿಲ್ಲಿ ಒಂದು ಬೌಲ್ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೇನೆ, ಅರ್ಧ ಬೌಲ್ ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ, ಒಂದು ಐದಾರು ಚಮಚ ರವೆನ ತೊಗೊಂಡಿದ್ದೇನೆ. ಹಸಿರು ಬಣ್ಣಕ್ಕೋಸ್ಕರ ನಾನು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೇನೆ, ಕೆಂಪು ಬಣ್ಣಕ್ಕೋಸ್ಕರ ನಾನಲ್ಲಿ ಬೀಟ್ರೋಟನ್ನು ತೊಗೊಂಡಿದ್ದೇನೆ, ನಂತರ ಉಪ್ಪನ್ನು ತೊಗೊಂಡಿದ್ದೇನೆ. ಸ್ವಲ್ಪ ಉಪ್ಪು, ನಮಗೆ ಎಷ್ಟು ಬೇಕಷ್ಟು ಉಪ್ಪನ್ನು ನಾವು ಹಾಕ್ಕೊಳ್ಳೋಣ. ಈಗ ಕೊತ್ತಂಬರಿ ಸೊಪ್ಪನ್ನು ಒಂದು ಜಾರ್ಗೆ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡಿಕೊಂಡು ಇದರ ರಸ ಮಾತ್ರ ನಾವು ಸೋಸಿ ತೊಗೊಳ್ಳೋಣ. ಎಷ್ಟು ಬೇಕಷ್ಟು ರಸ, ನಮಗೆ ಸ್ವಲ್ಪ ಗಟ್ಟಿಲೇ ತೊಗೊಂಡ್ರೆ ಚೆನ್ನಾಗಿರುತ್ತೆ. ನಂತರದಲ್ಲಿ ಬೀಟ್ರೋಟನ್ನು ಹಾಕ್ಕೊಂಡು ಸ್ವಲ್ಪ ಜಾರ್ಗೆ ನೀರು ಹಾಕ್ಕೊಂಡು ಅದನ್ನು ಸಹ ನಾವು ಮಿಕ್ಸಿಲಿ ಗ್ರೈಂಡ್ ಮಾಡಿಕೊಂಡು ಅದರದ್ದು ಸಹ ನಾವು ರಸವನ್ನು ತಗೊಳ್ಳೋಣ. ಅದರ ಒಂದು ರಸ ಮಾತ್ರ ತಗೋಬೇಕಾಗತ್ತೆ. ಕೊತ್ತಂಬರಿ ಸೊಪ್ಪೇ ಆಗಿರ್ಬೋದು, ಇದರದ್ದೇ ಆಗಿರ್ಬೋದು ತೊಗೊಳ್ಳೋಣ. ಈಗ ಮೊದಲನೇ ಉಂಡೆನ ನಾವು ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು ಹಾಗೂ ಒಂದು ಸ್ವಲ್ಪ ರವೆ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನಾವು ಪೂರಿಗೆ ಬಿಳಿಯ ಭಾಗದ ಒಂದು ಪೂರಿಯ ಉಂಡೆಯನ್ನು ನಾವು ಮಾಡ್ಕೊಳ್ಳೋಣ. ನಮಗೆ ಯಾವ ಹದದಲ್ಲಿ ಮಾಡ್ಕೊಳ್ಬೇಕಂತ ಇರುತ್ತೋ ಆ ಹದದಲ್ಲೇ ಮಾಡ್ಕೊಳ್ಳೋಣ. ನಂತರದಲ್ಲಿ ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ತೊಗೊಂಡ್ಬಿಟ್ಟು ನಂತರ ಅದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ನಂತರದಲ್ಲಿ ಒಂದು ಸ್ವಲ್ಪ ರವೆನ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನಾವು ಬೀಟ್ರೋಟ್ದ ಒಂದು ರಸವನ್ನು ಅದಕ್ಕೆ ಹಾಕ್ಕೊಂಡು ನಾವು ಕೆಂಪು ಭಾಗದ ಉಂಡೆನ ಮಾಡ್ಕೊಳ್ಳೋಣ. ರಸ ಹಾಕಿದ ಕೂಡಲೇ ಅದು ಕೆಂಪು ಭಾಗದಲ್ಲಿ ಬರುತ್ತೆ. ಇದನ್ನು ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ, ಹೆಲ್ದಿಯಾಗೂ ಇರುತ್ತೆ. ಸೊಪ್ಪು ತಿನ್ನಲ್ಲ, ತರಕಾರಿ ತಿನ್ನಲ್ಲ ಅನ್ನೋ ಮಕ್ಕಳಿಗೆ, ಮನೆಯವರಿಗೆ ಈ ಥರ ಮಾಡಿಕೊಡ್ಬೋದು. ಇನ್ನೊಂದು ಉಂಡೆನ ರೆಡಿ ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ಉಳಿದಂತಹ ಗೋಧಿ ಹಿಟ್ಟು ಹಾಗೂ ಉಪ್ಪು ಹಾಗೂ ಮೈದಾ ಹಿಟ್ಟು, ರವೆ ಹಾಕ್ಕೊಂಡು ಅದಕ್ಕೆ ಗ್ರೀನ್ ಕಲರ್ ನಾವೇನು ರುಬ್ಕೊಂಡಿದ್ವಿ ಕೊತ್ತಂಬರಿ ಸೊಪ್ಪಿನ ರಸವನ್ನು, ಆ ರಸವನ್ನು ಅದಕ್ಕೆ ಹಾಕ್ತಾ ಇದ್ದೇನೆ. ಇದಕ್ಕೆ ನಾವು ಮೆಂತ್ಯ ಸೊಪ್ಪು ಇಲ್ಲ ಪಾಲಕ ಸೊಪ್ಪಿನ ರಸನೂ ಸಹ ಹಾಕ್ಕೊಳ್ಬೋದು. ಈಗ ನಾನು ಲಟ್ಟಿಸ್ಕೊಂಡಿದ್ದೇನೆ ಚಪಾತಿ ಹದದಲ್ಲಿ ಮೂರನ್ನು ನಾ ಸಹ ಲಟ್ಟಿಸ್ಕೊಂಡಿದ್ದೇನೆ. ಇದು ತುಂಬ ಟೇಸ್ಟಿ ಹಾಗೂ ಹೆಲ್ದಿಯಾಗಿ ಇರುತ್ತೆ ಸ್ನೇಹಿತರೆ. ಮಕ್ಕಳಿಗೆ ಬಾಕ್ಸ್ಗೂ ಕೊಟ್ಬೋದು, ಟಿಫನ್ ಬಾಕ್ಸ್ಗೂ. ನಂತರ ನಾವು ಸಹ ಟಿಫನ್ ಬಾಕ್ಸ್ಗೆ ತೊಗೊಂಡೋಗ್ಬೋದು. ಈಗ ನೋಡಿ, ಮೂರನ್ನು ಒಂದರ ಮೇಲೊಂದು ನಾನು ಹಾಕ್ಕೊಂಡಿದ್ದೀನಿ. ನೀವು ಯಾವ ರೀತಿಲಾದರೂ ಹಾಕ್ಕೊಳ್ಬೋದು. ಇಲ್ಲ ಬೀಟ್ರೋಟ್ ಮೇಲ್ ಮಾಡಿಕೊಂಡು ಕೆಳಗಡೆ ಗ್ರೀನ್ ಮಾಡಿಕೊಂಡು ಯಾವ ರೀತಿಯೂ ಬೇಕಿದ್ರೂ ಮಾಡ್ಕೊಳ್ಬೋದು. ಈಗ ಅದನ್ನು ನಾನು ರೋಲ್ ಮಾಡ್ಕೊಳ್ತಾ ಇದ್ದೇನೆ. Your choice, ನೀವು ಯಾವ ಡಿಸೈನ್ ನಮಗೆ ಮಧ್ಯದಲ್ಲಿ ಬರಬೇಕು, ಯಾವ ಕಲರ್ ಬರಬೇಕಂತ ಇರುತ್ತೆ ಆ ರೀತಿ ನೀವು ಮಾಡ್ಕೋಬೋದು. ಮಕ್ಕಳು ಯಾವ ಕಲರ್ ಇಷ್ಟಪಡ್ತಾರೆ ಫಸ್ಟ್ ಮಧ್ಯದಲ್ಲಿ ಬರೋ ಕಲರ್ ಅಂತೇಳಿ ನೀವು ಮಾಡ್ಕೋಬೋದು. ಈಗ ಅದನ್ನು ನಾನು ಮಧ್ಯದಲ್ಲಿ ಕಟ್ ಮಾಡ್ತಾ ಇದ್ದೇನೆ. ನೋಡಿ, ಈ ರೀ ರೀತಿಯಲ್ಲಿ ಬಂದಿದೆ.
ಈಗ ನಾವು ಬೀಟ್ರೋಟ್ ಮಧ್ಯೆ ಹಾಕಿದ್ರೆ ಅದು ಮಧ್ಯದಲ್ಲಿ ಗ್ರೀನ್ ಬರೋ ಬದಲು ಇದು ಬರುತ್ತೆ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ಹಾಗೂ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಯಾರೇ ಆದ್ರೂ ಒಂದು ಡಿಫ್ರೆಂಟ್ ಆಗಿರುತ್ತೆ, ತುಂಬ ಇಷ್ಟಪಡ್ತಾರೆ. ನೋಡಿ, ಚಪಾತಿನೂ ಸಹ ಇದೇ ರೀತಿ ನಾವು ಮಾಡಿ ಮಕ್ಕಳಿಗೆ ಕೊಡ್ಬೋದು. ನಾವೆಲ್ಲ ಬಾಯಿಗೆ ಸಿಗುತ್ತೆ, ಸೊಪ್ಪೆಲ್ಲ ಹೆಚ್ಚಾಕಿದ್ರೆ ಮಕ್ಕಳು ತೆಗ್ದು ತೆಗ್ದು ಇಡ್ತಾರೆ ಅನ್ನೋ ಇದರಲ್ಲಿ ನಾವು ಈ ರೀತಿ ರುಬ್ಬಿ ಅದರದ್ದೊಂದು ರಸವನ್ನು ಹಾಕಿ ನಾವು ಮಾಡಿ ಕೊಡ್ಬೋದು. ಈಗ ಅದನ್ನು ನಾನು ಲಟ್ಟಿಸ್ಕೊಳ್ತಾ ಇದ್ದೇನೆ. ಲಟ್ಟಿಸ್ಕೊಂಡಾಗ ನೀವು ನೋಡಬೇಕು, ತುಂಬ ಡಿಸೈನಾಗಿ ಬರುತ್ತೆ. ಈ ಡಿಸೈನ್ ನೋಡ್ತಿದ್ದಾಗೆ ಮಕ್ಕಳು ತುಂಬ ಇಷ್ಟಪಡ್ತಾರೆ, ಅಷ್ಟು ಡಿಸೈನಾಗಿ ಬರುತ್ತೆ. ಯಾರೇ ನೋಡಿದ್ರೂ ಅಟ್ರಾಕ್ಟಿವ್ ಆಗಿ ಇರುತ್ತೆ ಈ ಡಿಸೈನ್. ಅಷ್ಟೇ ಡಿಸೈನ್ಗೋಸ್ಕರ ನಾನು ಇದು ಮಾಡಿಲ್ಲ, ಆರೋಗ್ಯವಾಗೂ ಸಹ ಇರುತ್ತೆ. ನಾನು ಆರೋಗ್ಯವಾದಂತಹ ಒಂದು ಸೊಪ್ಪಿನ ರಸಗಳನ್ನು ಹಾಗೂ ತರಕಾರಿ ರಸವನ್ನು ಇದಕ್ಕೆ ನಾನು ಬಳಸಿದ್ದೇನೆ ಸ್ನೇಹಿತರೆ. ಉಳಿದಂತಹ ರಾತ್ರಿ ಉಳಿದಂತಹ ಸಾಂಬಾರಿಗೂ ಇದನ್ನು ಮಾಡ್ಕೊಳ್ಬೋದು, ಎಲ್ಲದಕ್ಕೂ ಇದು ಹೊಂದಾಣಿಕೆ ಆಗುತ್ತೆ. ನೋಡಿ, ಡಿಸೈನ್ ತುಂಬ ಚೆನ್ನಾಗಿ ಡಿಸೈನ್ ಬಂದಿದೆ. ಹಾಗೂ ನಾವು ಅದಕ್ಕೆ ಕುರ್ಮ ಮಾಡ್ಕೊಳ್ತೀವಿ, ಇಲ್ಲ ಅಂತೇಳಿದ್ರೆ ನಾವು ಚಟ್ನಿ ಮಾಡ್ಕೊಳ್ತೀವಿ, ಏನೇ ಆದ್ರೂ ಸಹ ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಆಗಿ ಎಲ್ಲದಕ್ಕೂ ಇದು ಹೊಂದ್ಕೊಳ್ಳುತ್ತೆ. ಈಗ ಎಣ್ಣೆ ಕಾದಿದೆ, ನಾನು ಪೂರಿನ ಆ ಎಣ್ಣೆಯಲ್ಲಿ ಹಾಕ್ತಾ ಇದ್ದೇನೆ. ಉಬ್ಬುತ್ತೆ, ಉಬ್ಬಿನೂ ಬರುತ್ತೆ ಹಾಗೂ ಹೀಗೂ ಬರುತ್ತೆ, ಎರಡು ಥರನೂ ಸಹ ಇದು ಬರುತ್ತೆ. ನಾವು ಪಾಲಕ ಸೊಪ್ಪನ್ನು ಹಾಕಿದರೆ ಇನ್ನೂ ಜಾಸ್ತಿ ಗ್ರೀನಿಶ್ ಆಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪಷ್ಟು ಗ್ರೀನಿಶ್ ಆಗಿ ಬಂದಿಲ್ಲ. ಪಾಲಕ ಸೊಪ್ಪು ಇಲ್ಲದೆ ಇರೋ ಕಾರಣ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕಾಯ್ತು. ಇನ್ನೊಂದನ್ನು ಹಾಕ್ತಾ ಇದ್ದೇನೆ. ನಾನು ಒಂದು ಹಾಕಿದ್ದನ್ನು ತೆಗೆದೆ ಮತ್ತೊಂದನ್ನು ಹಾಕ್ತಾ ಇದ್ದೇನೆ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ಮನೆಯಲ್ಲಿ ಮಾಡ್ಕೊಳ್ಳಿ, ನೀವು ತಿನ್ನಿ, ಮನೆಯವ್ರಿಗೂ ಕೊಡಿ, ತುಂಬ ಹೆಲ್ದಿಯಾಗಿರುತ್ತೆ. ಈ ರೀತಿ ನಮಗೆ ಎಣ್ಣೆಯಲ್ಲಿ ಕರ್ಕೊಂಡು ತಿನ್ನೋದಕ್ಕೆ ನಮಗಾಗೋದಿಲ್ಲ, ನಾವು ತಿನ್ನಬೇಕಂತ ಆಸೆ ಇರೋರು ಚಪಾತಿನೂ ಸಹ ಮಾಡಿಕೊಂಡು ತಿನ್ಬೋದು. ಅದಕ್ಕೆ ತುಪ್ಪವನ್ನು ಸವರಿ ತಿನ್ಬೋದು. ಫಂಕ್ಷನ್ಗಳೆಲ್ಲ ಇದು ತುಂಬ ಅಟ್ರಾಕ್ಟಿವ್ ಮಾಡುತ್ತೆ, ನೋಡೋದಕ್ಕೂ ತುಂಬ ಕಲರ್ ಫುಲ್ಲಾಗೂ ಇದೆ. ನೋಡಿ, ನಾನು ಸಾಗು ಜೊತೇಲಿ ಇಟ್ಟಿದ್ದೇನೆ, ತುಂಬ ಕಲರ್ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಸ್ನೇಹಿತರೆ. ದಯವಿಟ್ಟು ಈ ರೀತಿ ಮನೆಯಲ್ಲಿ ಮಾಡಿಕೊಂಡು ತಿಂದು ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೂ ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. Thank you ಸ್ನೇಹಿತರೆ.